ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ನಾವು ಸಾಮಾನ್ಯವಾಗಿ ಮನೆಗೆ ಕಲ್ಲಂಗಡಿ ಹಣ್ಣು ತಂದವಾಗ ಕಲ್ಲಂಗಡಿ ಹಣ್ಣೆಲ್ಲಾನು ತಿನ್ಬಿಟ್ಟು ಸಿಪ್ಪೆನ ಬಿಸಾಕ್ತಿವಿ. ಆದ್ರೆ ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಕಲ್ಲಂಗಡಿ ಹಣ್ಣು ಸಿಪ್ಪೆಯಿಂದ ಒಂದ್ ಒಳ್ಳೆ ಸಕ್ಕದಾಗಿರೋ ಹಲ್ವಾನ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬಾನೇ ರುಚಿಯಾಗಿರತ್ತೆ, ತಿನ್ನೋದಕ್ಕಂತೂ ಫಸ್ಟ್ ಕ್ಲಾಸ್ ಆಗಿರತ್ತೆ ಇದು. ಸಾಮಾನ್ಯವಾಗಿ ನಾವು ವಾಟರ್ ಮೆಲನ್ ತಗೊಂಬಂದವಾಗ, ಕಲ್ಲಂಗಡಿ ಹಣ್ಣನ್ನ ತಂದವಾಗ ಅದ್ರ ಸಿಪ್ಪೆಯಿಂದ ಟೂಟಿ ಫ್ರೂಟಿನ ಮಾಡ್ಕೊಳ್ತೀವಿ ಅಥವಾ ಹಸುಗ್ ಹಾಕ್ತಿವಿ. ಇಲ್ಲ ಅಂತಂದ್ರೆ ಸಿಪ್ಪೆಯಿಂದ ತುಂಬಾನೇ ಬೆನಿಫಿಟ್ ಇದೆ ಗೈಸ್. ದಯವಿಟ್ಟು ಸಿಪ್ಪೆನ ಬಿಸಾಕೋದಕ್ ಹೋಗ್ಬೇಡಿ. ನೀವ್ ಅನ್ಕೋಬಹುದು ಸಿಪ್ಪೆಯಿಂದನೂ ಹಲ್ವಾ ಮಾಡ್ಬೋದಾ ಅಂತ, ಆದ್ರೆ ಹೌದು, ಸಿಪ್ಪೆಯಿಂದನೂ ಕೂಡ ಮಾಡ್ಬೋದು. ಹಾಗೇನೆ ಅದ್ರ ಸಿಪ್ಪೆ ಇರತ್ತಲ್ವಾ, ಅದನ್ನ ನೀವು ನಿಮ್ಗೆ ಏನಾದ್ರು ಸ್ಟ್ರೆಚ್ ಮಾರ್ಕ್ ಏನಾದ್ರು ಇತ್ತು ಅಂತ ಅಂದ್ರೆ ನೀವು ಅದಕ್ಕೆ ಡೈಲಿ ಹಚ್ತಾ ಬಂದ್ರಿ, ಇದನ್ನ ಸ್ವಲ್ಪ ಆ ಸಿಪ್ಪೆನ ಅದ್ರ ಮೇಲ್ಗಡೆ ಉಜ್ತಾ ಬಂದ್ರಿ ಅಂದ್ರೆ ಕಡಿಮೆ ಆಗತ್ತೆ. ಇವತ್ತು ಸಿಂಪಲ್ ಆಗಿ ನಾವು ವಾಟರ್ ಮೆಲನ್ ಅಲ್ಲಿ ಹಲ್ವಾ ಹೇಗ್ ಮಾಡೋದು ಅಂತ ನೋಡೋಣ. ಮೊದ್ಲಿಗೆ ನಾನು ನೋಡಿ ಈ ರೀತಿ ಸಿಪ್ಪೆನ ತಗೊಂಡಿದೀನಿ. ಅದ್ರಲ್ಲಿ ಹೊರಗಡೆ ಇರುವಂತಹ ಸಿಪ್ಪೆನ ಪೂರ್ತಿಯಾಗಿ ತೆಗೆದ್ಬಿಡಿ. ನೀವು ಹಣ್ಣನ್ನ ತಿಂದು ಏನು ಆ ಬಿಳಿ ಭಾಗ ಉಳ್ಕೊಂಡಿರತ್ತೆ ಅಲ್ವಾ, ಅದು ಮಾತ್ರನೇ ಇದಕ್ಕೆ ಬೇಕಾಗುವಂತದ್ದು. ಮೇಲ್ಗಡೆ ಇರುವಂತಹ ಕಪ್ಪು ಸಿಪ್ಪೆ ಏನಿದೆ ಅದನ್ನ ತೆಗಿಬೋದು. ನೀವು ಯಾವ್ದಾದ್ರೂ ವಾಟರ್ ಮೆಲನ್ ಅಲ್ಲಿ ಮಾಡ್ಬೋದು ಇದನ್ನ. ಸಾಮಾನ್ಯವಾಗಿ ನಾವು ಈ ಕುಂಬಳಕಾಯಿನ ಮನೆಗ್ ತಂದವಾಗ ಕಾಶಿ ಹಲ್ವಾ ಮಾಡ್ತೀವಲ್ವಾ, ಸೇಮ್ ಟು ಸೇಮ್ ಹಾಗೆ ಇರತ್ತೆ ಟೇಸ್ಟ್. ಕಾಶಿ ಹಲ್ವಾ ಮತ್ತೆ ಕ್ಯಾರೆಟ್ ಹಲ್ವಾ ಎಲ್ಲ ಹೇಗ್ ಮಾಡ್ತೀವಿ, ಅದನ್ನ ತಿಂದವಾಗ ನಮ್ಗೆ ಯಾವ ರೀತಿಯಾದಂತಹ ಟೇಸ್ಟ್ ಬರುತ್ತಲ್ವಾ, ಸೇಮ್ ಹಾಗೇನೆ ಇರತ್ತೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಚೆನ್ನಾಗಿ ತುರ್ದಿಟ್ಕೊಂಡ್ಬಿಡೋಣ. ಇದನ್ನೆಲ್ಲ ತುರ್ದಿದ್ ನಂತರ ನೀವು ಚೆನ್ನಾಗಿ ಅದ್ರಲ್ಲಿರುವಂತಹ ನೀರ್ನ ತೆಗೆದ್ಬಿಡಿ. ಒಂದ್ ಅರ್ಧ ಭಾಗ ನೀರನ್ನ ಹಿಂಡ್ಬಿಟ್ಟು ತೆಗೀರಿ, ಇನ್ನೊಂದ್ ಅರ್ಧ ಭಾಗ ನೀರು ಹಾಗೆ ಇರ್ಲಿ. ಯಾಕೆ ಅಂತಂದ್ರೆ ಇದು ಬೇಯಬೇಕಲ್ವಾ, ಸೊ ಹಂಗಾಗಿ ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ನೀರನ್ನ ಹಾಕಲ್ಲ. ಸೊ ಹಂಗಾಗಿ ಅದ್ರಲ್ಲಿರುವಂತಹ ಅರ್ಧ ಭಾಗ ನೀರು ಹಾಗೆ ಇರ್ಲಿ. ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಏನ್ ಬಂದಿರತ್ತಲ್ವಾ ಆ ನೀರನ್ನ ತೆಗೆದ್ಬಿಡಿ. ಇವಾಗ ಒಂದು ಪಾತ್ರೆಗೆ ನಾನು ಇದನ್ನ ಡೈರೆಕ್ಟ್ ಆಗಿ ಹಾಕೊಳ್ತಾ ಇದ್ದೀನಿ. ಆ ಇದನ್ನ ನೀವು ಡೈರೆಕ್ಟ್ ಆಗಿ ಹಾಕಿದ ನಂತರ ಇದಕ್ಕೆ ಯಾವುದೇ ರೀತಿಯಾದಂತಹ ನೀರಾಗ್ಲಿ ಅಥವಾ ಬೇರೆ ಏನನ್ನು ಹಾಕೋದಕ್ ಹೋಗ್ಬೇಡಿ ಮೊದ್ಲೇನೆ. ಯಾಕೆ ಅಂದ್ರೆ ಇದ್ರಲ್ಲಿರುವಂತಹ ಹಸಿ ವಾಸನೆ ಕಂಪ್ಲೀಟ್ ಆಗಿ ಹೋಗ್ಬೇಕು, ಮತ್ತೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಅಕಸ್ಮಾತ್ ನೀವೇನಾದ್ರೂ ಈ ಹಲ್ವಾನ ಯಾರಿಗಾದ್ರೂ ಮಾಡ್ಕೊಟ್ರೆ ನೀವು ವಾಟರ್ ಮೆಲನ್ ಅಲ್ಲಿ ಮಾಡಿದೀರಾ ಅಂತ ಯಾರಿಗೂ ಗೊತ್ತಾಗಲ್ಲ, ಪಕ್ಕಾ ಕ್ಯಾರೆಟ್ ಹಲ್ವಾ ತರಾನೇ ಇರತ್ತೆ ಇದು, ಸಖತ್ತಾಗಿರತ್ತೆ. ಸೊ ಫಸ್ಟ್ ಟೈಮ್ ಏನಾದ್ರೂ ಮಾಡಿದೀರಾ ಮಾಡ್ತೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಪದೇ ಪದೇ ಮಾಡ್ತಾ ಇರ್ತೀರಾ. ವಾಟರ್ ಮೆಲನ್ ಅಲ್ಲಿ ನಮ್ಗೆ ಯಾವ್ದೂ ಕೂಡ ವೇಸ್ಟ್ ಇಲ್ಲ. ಅದ್ರದ್ದು ಬೀಜ ಆಗಿರ್ಬೋದು ಅಥವಾ ಸಿಪ್ಪೆ ಆಗಿರ್ಬೋದು ಮತ್ತೆ ಹಣ್ಣಾಗಿರ್ಬೋದು ಎಲ್ಲಾನು ಕೂಡ ಯೂಸ್ ಆಗತ್ತೆ. ಸೊ ಇವಾಗ ನೋಡಿ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ವಾಟರ್ ಮೆಲನ್ ಅಲ್ಲಿ ಸಾಮಾನ್ಯವಾಗಿ ಟೂಟಿ ಫ್ರೂಟಿನ ಮಾಡ್ತೀನಿ ಈ ಸಿಪ್ಪೆನಲ್ಲಿ, ಬಟ್ ಈ ರೀತಿ ಹಲ್ವಾ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಸೊ ಹಂಗಾಗಿ ಈ ನಡುವೆ ವಾಟರ್ ಮೆಲನ್ ಹಲ್ವಾ ಕೂಡ ಮಾಡ್ತೀವಿ ಮನೆಯಲ್ಲಿ. ಇವಾಗ ನಾನು ಒಂದ್ ಅರ್ಧ ಬಟ್ಲಾಗುವಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಸಕ್ಕರೆ ಬಂದ್ಬಿಟ್ಟು ನೀವ್ ಯಾವಾಗ ಹಾಕ್ಬೇಕು ಅಂದ್ರೆ ವಾಟರ್ ಮೆಲನ್ ಒಂದ್ ಅರ್ಧ ಭಾಗ ಬೆಂದಿದೆ ಅಂತ ನಿಮ್ಗೆ ಅನ್ನಿಸ್ತಾವಾಗ ನೀವು ಸಕ್ಕರೆನ ಹಾಕೋಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ಕ್ಯಾರೆಟ್ ಹಲ್ವಾನ ಮಾಡ್ತೀವಲ್ವಾ, ಅವಾಗ ಕ್ಯಾರೆಟ್ ಬೆಂದಿರೋದ್ ನಮಗೆ ಹೆಂಗ್ ಗೊತ್ತಾಗತ್ತೆ, ಸೊ ಅದೇ ರೀತಿನೇ ಇದನ್ನು. ನಾವು ಸಕ್ಕರೆನ ಒಂದ್ ಅರ್ಧ ಬಟ್ಲು ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಹೊತ್ತು ಬೇಯೋದಕ್ ಬಿಡೋಣ. ಇವಾಗ ಅರ್ಧ ಭಾಗ ಅಷ್ಟೇ ಇದು ಬೆಂದಿದೆ, ಇದು ಪೂರ್ತಿಯಾಗಿ ಬೇಯ್ಬೇಕು. ಇವಾಗ ನಾನು ಒಂದ್ ಪಿಂಚ್ ಆಗುವಷ್ಟು ಫುಡ್ ಕಲರ್ನ ಹಾಕೊಳ್ತಾ ಇದ್ದೀನಿ. ಚೂರೇ ಚೂರು ಒಂದೇ ಒಂದ್ ಪಿಂಚ್ ಹಾಕಿದ್ದೀನಿ. ನಿಮ್ಗೇನಾದ್ರೂ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಸುಮ್ನೆ ಒಂದೇ ಒಂದ್ ಪಿಂಚ್ ಹಾಕಿದೀನಿ ಅಷ್ಟೇನೆ. ಫುಡ್ ಕಲರ್ ಯೆಲ್ಲೋ ಕಲರ್ ಹಾಕೊಂಡಿದೀನಿ. ನಿಮ್ಗೆ ಅದು ಇಷ್ಟ ಇಲ್ಲ ಅಂತ ಅಂದ್ರೆ ನೀವು ಬೇಕಾದ್ರೆ ಒಂದು ಕಾಲ್ ಚಮಚಕ್ಕಿಂತ ಒಂಚೂರ್ ಕಡಿಮೆ ಆಗುವಷ್ಟು ನೀವು ಅರ್ಶಿನದ ಪುಡಿ ಕೂಡ ಸೇರ್ಸ್ಕೊಳ್ಬೋದು. ಇದನ್ನೆಲ್ಲ ಹಾಕಿ ನಾವು ನೀಟಾಗಿ ಮಿಕ್ಸ್ ನ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ನಾವು ಇದಕ್ಕೆ ಯಾವುದೇ ರೀತಿ ನೀರ್ ಹಾಕದೇ ಇರೋದ್ರಿಂದ ಸಕ್ಕರೆ ಪಾಕದಲ್ಲೇನೆ ಇದು ಅರ್ಧ ಭಾಗ ಬೇಯ್ಬೇಕು, ಇನ್ನ ಅರ್ಧ ಭಾಗ ಹಾಗೆ ಬೆಂದ್ ಬಿಡ್ಬೇಕಿದು. ಸೊ ನೋಡ್ತಾ ಇದ್ದೀರಲ್ವಾ, ಇವಾಗ ಇದಕ್ಕೆ ಒಂದ್ ಸ್ವಲ್ಪ ನಾನು ಏಲಕ್ಕಿ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಡೈರೆಕ್ಟ್ ಆಗಿ ಏಲಕ್ಕಿ ಕಾಳನ್ನ ಚೆನ್ನಾಗಿ ಜಜ್ಬಿಟ್ಟು ನಾನು ತಗೊಂಡಿದ್ದೀನಿ, ಅದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಮತ್ತೆ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದು ಮಿಕ್ಸ್ ಆಗ್ಬೇಕು. ಹಾಗೇನೆ ಇದನ್ನ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ ನಿಮಿಷ ತಗೊಳತ್ತೆ. ನಮ್ಗೆ ಅದ್ರದ್ದು ವಾಟರ್ ಮೆಲನ್ ಸಿಪ್ಪೆ ಇದೆ ಅಲ್ವಾ, ಅದನ್ನ ಸಿಪ್ಪೆ ತೆಗಿಯೋದೇ ಒಂದ್ ಸ್ವಲ್ಪ ಹೊತ್ತು ಟೈಮ್ ತಗೊಳತ್ತೆ. ಹಾಗೇನೆ ಅದನ್ನ ತುರ್ದಿಟ್ಕೊಳ್ಳೋದು ಕೂಡ ಅದು ಕೂಡ ಒಂದ್ ಸ್ವಲ್ಪ ಟೈಮ್ ತಗೊಳತ್ತೆ. ಅದಾದ ನಂತರ ನಾವು ಏನು ಸ್ಟವ್ ಮೇಲೆ ಏನ್ ಮಾಡ್ತೀವಿ ಅಡ್ಗೆ, ಅದೇನ್ ಅಷ್ಟೊಂದ್ ಏನ್ ಟೈಮ್ ತಗೊಳಲ್ಲ, ನಿಮ್ಗೊಂದ್ ಹದಿನೈದು ನಿಮಿಷದಲ್ಲಿ ರೆಡಿ ಆಗಿ ಹೋಗ್ಬಿಡತ್ತೆ. ಸೇಮ್ ಟು ಸೇಮ್ ಕಾಶಿ ಹಲ್ವಾ ತರಾನೇ ಇರತ್ತೆ ಇದು. ಸೊ ಇವಾಗ ನೋಡಿ, ನಾನ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ಪ್ಲೇಟ್ ನ ಮುಚ್ಬಿಟ್ಟು ಒಂದ್ ಐದ್ ನಿಮಿಷ ನಾನು ಇದನ್ನ ಹಾಗೆ ಬೇಯೋದಕ್ ಬಿಟ್ಟಿದ್ದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಸಕ್ಕರೆ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಚೆನ್ನಾಗಿ ಒಂದು ಹಲ್ವಾ ಒಂದು ಆ ಕನ್ಸಿಸ್ಟೆನ್ಸಿ ಬಂದಿದೆ ಇದು. ನೀವು ನೋಡ್ತಾ ಇರ್ಬೋದು, ಚೆನ್ನಾಗ್ ಆಗಿದೆ ಕೂಡ. ನೀವು ಬೇಕಾದ್ರೆ ಇದಕ್ಕೆ ಒಂದೇ ಒಂದ್ ಪಿಂಚ್ ಆಗುವಷ್ಟು ಪಚ್ಚ ಕರ್ಪೂರ ಕೂಡ ಸೇರ್ಸ್ಕೋಬಹುದು. ಅವಾಗ ನಮ್ಗೆ ಈ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದದ ಘಮ ತರಾನೇ ಬರತ್ತೆ. ನಿಮಗ್ ಇಷ್ಟ ಇದ್ರೆ ನೀವು ಸೇರ್ಸ್ಕೊಳ್ಳಿ. ಸೊ ಇವಾಗ ನೋಡಿ, ನಾನು ತುಪ್ಪದಲ್ಲಿ ದ್ರಾಕ್ಷಿನ ಕರ್ದು ಬಿಟ್ಟಿಟ್ಟಿದ್ದೆ, ಅದನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರಲ್ಲಿ ತುಪ್ಪ ಮತ್ತೆ ದ್ರಾಕ್ಷಿ ಎರಡೂ ಕೂಡ ಇದೆ. ನೀವು ಬೇಕಾದ್ರೆ ಇದಕ್ಕೆ ಗೋಡಂಬಿ ಕೂಡ ಸೇರ್ಸ್ಕೋಬಹುದು. ಗೋಡಂಬಿನೂ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ನ ಮಾಡ್ಕೊಂಡ್ರಿ ಅಂತ ಅಂದ್ರೆ ನಿಮ್ಗೆ ತುಪ್ಪದಲ್ಲಿ ಕರ್ದಿರುವಂತಹ ದ್ರಾಕ್ಷಿ ಗೋಡಂಬಿ ಹಾಕಿದ್ರಿ ಅಂತ ಅಂದ್ರೆ ನಿಮ್ಗೆ ಅಲ್ಲಿಗೆ ಹ್ಮ್ ಸಕ್ಕತ್ತಾಗಿರುವಂತ ಘಮ ಬರತ್ತೆ. ನೀವು ಅದನ್ನ ಹಾಕಿದ ತಕ್ಷಣನೇ ನಿಮಗ್ ಗೊತ್ತಾಗತ್ತೆ ಆ ಫ್ಲೇವರ್ ಸಕ್ಕತ್ತಾಗಿರತ್ತೆ ಇದು. ಸೊ ಕಾಶಿ ಹಲ್ವಾ ತರಾನೇ ಇರತ್ತೆ. ಅಥವಾ ಕ್ಯಾರೆಟ್ ಹಲ್ವಾ ಯಾರಾದ್ರೂ ಮಾಡಿದೀರಾ ತಿಂದಿದ್ದೀರಾ ಅಂದ್ರೆ ನಿಮಗ್ ಗೊತ್ತಿರತ್ತೆ, ಸೇಮ್ ಟು ಸೇಮ್ ಹಾಗೇನೆ ಇರತ್ತೆ ಇದು. ನೋಡಿ, ನಾವು ಯಾವ್ದೇ ಅಡ್ಗೆ ಮಾಡಿದ್ರುನುವೆ ನಾವ್ ಅದನ್ನ ಹೇಗೆ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ಹಂಗಾಗಿ ನಾನು ಇವತ್ತು ಪ್ರೆಸೆಂಟೇಶನ್ಗೋಸ್ಕರ ಈ ರೀತಿ ವಾಟರ್ ಮೆಲನ್ ಎಲ್ಲ ಇಟ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಬಾದಾಮಿ ಪುಡಿ ಕೂಡ ಹಾಕೊಂಡಿದೀನಿ. ಯಾಕಂದ್ರೆ ನಾನ್ ಮೊದ್ಲೇ ಹೇಳ್ದಂಗೆ ನಾವ್ ಏನ್ ಪ್ರೆಸೆಂಟೇಶನ್ ಕೊಡ್ತೀವಲ್ವಾ ಅದೇನೆ ಜನಕ್ಕೆ ಇಷ್ಟ ಆಗೋದು. ಸೊ ಹಂಗಾಗಿ ಸೊ ಈ ವಾಟರ್ ಮೆಲನ್ ಹಲ್ವಾನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ದೀರಾ ನಮ್ ಚಾನೆಲ್ ನ ಅಂತ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು, ಹೆಲ್ಪ್ ಆಯ್ತು ಅಂತ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.